ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರಾಗಿದ್ದೀನಿ. ಊರಿಗೆ ಹೋದಾಗ ನಿನ್ನೆ ಭಾನುವಾರ ಫಂಕ್ಷನ್ಗೆ ಹೋದಾಗ ಹಾಲು ತೊಗೊಂಬಂದಿದ್ದಲ್ಲ, ಅದರಲ್ಲಿ ರಾತ್ರಿ ಹೆಪ್ಪಾಕಿದ್ದೆ. ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ರುಚಿಯಾಗಿ ಕೂಡ ಇತ್ತು. ಆಮೇಲೆ ಸೊಪ್ಪು ತಂದಿದ್ವಲ್ಲ, ಪಾಲಕ್ ಸೊಪ್ಪು, ಅದರಲ್ಲಿ ಪಾಲಕ್ ರೈಸ್ ಮಾಡಿದ್ದೆ. ಅದು ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಟೇಸ್ಟ್ ಮತ್ತು ಸೇಮ್ ಪಲಾವ್ ಥರನೇ ಇತ್ತು. ತುಂಬಾ ರುಚಿಯಾಗಿ ಬಂದಿತ್ತು. ಇನ್ನು ನನ್ನ ಮಗಳಿಗೆ ಸ್ಕೂಲಿಗೆ ಟೈಮ್ ಆಯಿತು ಅಂತ ಅವ್ಳಿಗೆ ಹಾಕಿ ಪಾಲಕ್ ರೈಸು ಮತ್ತು ಮೊಸರು ಹಾಕಿ ತಿನ್ನಿಸ್ತಾ ಇದ್ದೀನಿ. ಇನ್ನು ಅವಳು ಸ್ಕೂಲ್ಗೆಲ್ಲ ಹೋದ್ಮೇಲೆ ನಾನು ಚೆರಿ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ತಿಂಡಿ ಮುಗಿಸ್ಕೊಂಡು ಊರಿಂದ ಸ್ವಲ್ಪ ಸೇವಂತಿಗೆ ಹೂವಿನ ನಾರು ತಂದಿದ್ದೆ, ಅದನ್ನು ಹಾಕೋಣ ಅಂತ ಅಂದ್ಬಿಟ್ಟು ಇದು ಹೂವಿನ ಬೀಜ ತರಿಸಿದ್ದೆ ಆನ್ಲೈನಲ್ಲಿ, ಹಾಕಿದ್ದೆ. ಆದರೆ ಬಂದಿದೆ, ಆದರೆ ಇದು ಹೂವನೇ ಬಿಡ್ತಾ ಇರಲಿಲ್ಲ. ಏನು ಗಿಡನೋ ಅಂತ ಗೊತ್ತಾಗಲಿಲ್ಲ ನನಗೆ. ಅದಕ್ಕೆ ತೆಗೆದು ಬಿಡೋಣ ಅಂತ ಅಂದ್ಬಿಟ್ಟು ತುಂಬ ದಿನದಿಂದ ಹಾಗೇ ಇತ್ತು. ಅದಕ್ಕೆ ತೆಗ್ದು ಹೊಸ ಗಿಡ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಚೆರಿ ಹಾಕ್ತಾಯಿದ್ದೀವಿ. ಈ ಥರ ಆಲೋವೆರಾ ಜೆಲ್ಲಿಗೆ ಹಾಕ್ಬಿಟ್ಟು ಕಟ್ ಮಾಡಿ ಈ ಥರ ಇಡ್ತಾಯಿದ್ದೀನಿ. ಈ ಥರ ಇಟ್ಟರೆ ಬೇಗ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ. ಯಾಕಂದರೆ ನೆನ್ನೆ ಕಿತ್ತಿರೋದು ನೋಡಿ ಎಲ್ಲ ಒಣಗೋಗಿದೆ. ನೋಡೋಣ ಯಾವ ಥರ ಬರುತ್ತೋ.
ಅಮ್ಮ ಬೇಕಾ? ಅಮ್ಮ ಬೇಕಮ್ಮ?
ಹ್ಞೂ, ಬೇಕು.
ತಗ ಬೇಕಮ್ಮ?
ಹ್ಞೂ.
ಬೇಕಾ? ತಗಮ್ಮ. ಅಮ್ಮ, ಅದೇನು ರುಚಿ?
ಇದು ಮಣ್ಣು.
ಮಣ್ಣ.
ಹ್ಞೂ.
ಹಿಂಗೆ ಬಾರು ಅದು.
ಹ್ಞೂ.
ಹಿಂಗ ಬಾರು ಅದು.
ಮಾಡ್ತಾ ಇದ್ದಾನೆ ನೋಡಿ. ಏನು ಮಾಡ್ತಿದ್ಯಾ ಚರಿ? ಹ್ಞೂ, ಅದು ಇಕ್ಬಾರ್ದು, ಚಾಕು ಇಟ್ಬಾರ್ದು. ಕೊಡಿಲಿ ಕೊಡಿಲಿ.
ಅಮ್ಮ.
ಹಂಗೆ ಜಾಣ. ಯಾರು ನೀನು? ಹಾಂ, ಸಿಂಹನ ನೀನು? ಸಿಂಹ ಅಲ್ಲ ನೀನು. ನೋಡಿ, ಇದೇನೋ ಶೋ ಗಿಡ, ಶೋ ಗಿಡ ಅಂದ್ಕೊಂಡು ಕಿತ್ತೆ.
ಸರಿ. ಹೋಗಿದೆ.
ಏನೋ ಸ್ಮೆಲ್ ಇಲ್ಲ, ಆದರೆ ನೋಡ್ರಿ ಥರ ಗೆಡ್ಡೆ ಥರ ಬಂದಿದೆ. ಏನು ಅಂತ ಗೊತ್ತಾಯ್ತಲ್ಲ ನನಗೆ, ಯಾವ ಗಿಡ ಇದು ಅಂತಲೇ ಗೊತ್ತಾಗ್ತಿಲ್ವಲ್ಲ.
ಗೊತ್ತಿಲ್ಲ.
ಎಷ್ಟೆಷ್ಟಪ್ಪ ಗಡ್ಡೆ ಐತೆ, ಈರುಳ್ಳಿ ಥರ. ಅಂದರೆ ಈರುಳ್ಳಿ ಎಲ್ಲ, ಇದೇನು ಅಂತಲೇ ಗೊತ್ತಾಗ್ತಿಲ್ಲ.
ಮೆಣಸಿಗೆ.
ಇದು ಏನೋ ಶೋ ಗಿಡ, ಇಷ್ಟು ದಿನ ಏನೋ ಹೂವನೂ ಏನೂ ಬಿಟ್ಟಿಲ್ವಲ್ಲ ಅಂದ್ಬಿಟ್ಟು ಕಿತ್ತೆ, ಬಿಸಾಕನ ಅಂತ ಅಂದ್ಬಿಟ್ಟು. ನೋಡಿ, ಇದನ್ನು ಕಿತ್ತೆ, ಇದನ್ನು ಕಿತ್ಬಿಟ್ಟೆ. ಸುಮ್ಮನೆ ಹೂವು ಬಿಡಲ್ಲ, ಏನೂ ಇಲ್ಲ, ಏನಕ್ಕೆ ಅಂತ. ನೆನ್ನೆ ಊರಿಂದ ಗಿಡ ತಂದಿದ್ನಲ್ವಾ, ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು. ಇಲ್ಲ ಸರಿ
ಊಟ ಬಾರ ಏನು?
ಹಾಕು ಬೇಗ. ಏನದು? ಏನದು ತೋರಿಸು. ಕಲ್ಲು.
ಎಲ್ಲ ನೀರು ಹಾಕೋಣ ಇವಾಗ. ಅಯ್ ನೋಡಿ, ತಿರ್ಗಾ ಚಾ. ಅಯ್ಯೋ, ಅಷ್ಟೊಂದು. ಮಧ್ಯಾಹ್ನ ನಮ್ಮ ಮನೆಯವರು ಊಟಕ್ಕೆ ಅಂತ ಬಂದರು ಮನೆಗೆ. ಚೆರಿ ಎದ್ದಿದ್ದಾನ ಅಂತ ಫೋನ್ ಮಾಡಿದ್ರು. ಎದ್ದಿದ್ದಾನೆ ಅಂದಿದ್ದಕ್ಕೆ ಅವರು ಜ್ಯೂಸ್ ತೊಗೊಂಬಂದರು ಅವನಿಗೋಸ್ಕರ. ಅವನು ಎದ್ದಿದ್ರೆ ಏನಾದರೂ ಒಂದು ತೊಗೊಂಬರ್ತಾರೆ ಅವನಿಗೋಸ್ಕರ. ಏಕೆಂದರೆ ಅವನು ತಿಂಡಿ ಪೋತ, ಏನಾದರೂ ಇರಲೇಬೇಕಲ್ವ ತಿನ್ನೋಕ್ಕೆ ಅಂತ ತರ್ತಾರೆ. ಅವನಿಗೋಸ್ಕರ ಜ್ಯೂಸ್ ತಂದಿದ್ದಾರೆ ನೋಡಿ, ಕುಡೀತಾ ಇದ್ದಾನೆ. ಸಂಜೆ ಸ್ನ್ಯಾಕ್ಸ್ಗೆ ಅಂತ ಜೋಳ ಸುಡ್ತಾ ಇದ್ದೆ. ಮಗ ನೋಡಿ ಇವಾಗ ಏನು ಮಾಡ್ತಿದ್ದಾನೆ ಎಲ್ಲರೂ. ಯಾಕೆ ಅಳ್ತಾ ಇದೆಯಾ? ಯಾಕೆ? ಯಾಕಪ್ಪ? ಆ, ಏನಪ್ಪ? ಆ, ಏನು ಆಯ್ತು ಇವಾಗ? ಯಾಕೆ ಈಚೆ ನಿಂತಿದ್ಯಾ? ಬಾ ಒಳಗಡೆ. ಬರಲ್ವಾ? ಯಾಕೆ ಯಾಕೆ? ಆಟ ಆಡೋಣ. ಏನು ಆಟ? ಏನು? ಕುಂಟೆ ಬಿಲ್ಲೆ ಆಟ ಆಡೋಣ. ಅಲ್ಲಿ ಶ್ರೀಕಂಠ ಬಂದ. ಸರಿ, ಇವಾಗ ಹೇಳು, ಏನಾಯ್ತು? ಏನಾಯ್ತು? ಏನು? ಏನು ಚತ್ತೋಯ್ತು?
ಕೋಳಿ ತೋಟದ್ದು.
ಎಲ್ಲಿ?
ಇಲ್ಲಿ ಆಚೆ ಕಡೆ.
ಚೊಟ್ಟೋಬಿಟ್ಟ?
ಬಾ ಬಾ.
ಹೌದಾ?
ಬಾ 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 ಅಕ್ಕ.
ನಡಿ.
ಬಾ ಬಾ ಬೇಗ ಬೇಗ ಅಮ್ಮ, ಬೇಗ ಬಾ.
ಹಾಂ, ನಡಿ ನಡಿ. ಎಲ್ಲಿ?
ಅಲ್ಲಿ.
ಕೋಳಿ ಪಿಳ್ಳೆ ನೀರಿಗೆ ಬಿದ್ದು ಸತ್ತೋಗ್ಬಿಟ್ಟೈತೆ. ನಡಿ, ಆಯ್ತು.
ಜೀ ಕೊಡ್ತೇನ?
ಜಿಯೋ ಕುಡ್ಸೋಣ. ಸತ್ತೋಗ್ಬಿಟ್ಟೈತೆ ಮಗನೇ, ಆಗಲ್ಲ ಅದು ಕುಡ್ಸೋಕ್ಕೆ. ಹ್ಞೂ, ಆಗಲ್ಲ ಬಿಡು, ಚೊತ್ತೋಗ್ಬಿಟ್ಟೈತೆ, ಬಾ.
ಚೂಟಿ ಮಾಡೋಣ.
ಹಾಂ.
ಚೂಟಿ.
ಸೂಜಿ ಸೂಜಿ ಮಾಡ್ತೀಯಾ? ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ? ಆಯ್ತು ಬಾ, ಕರ್ಕೊಂಡು ಹೋಗೋಣ.
ಇದು ಚೂಟಿ ಕೊಡ್ತೀನಿ.
ಹಾಂ, ಸೂಜಿ ಕೊಡು. ಚೆರಿ ನೋಡಿ, ಆಟ ಆಡೋವಾಗ ಬಿದ್ದು ಕೈ ಏಟ್ ಮಾಡ್ಕೊಂಡಿದ್ದಾನೆ. ಅವನು ಆದ್ರೂ ಮನೆ ಕರೆದ್ರೆ ಬರ್ತಾನೆ ಇಲ್ಲ ಅವನು. ಅವನು ಯಾರಾದರೂ ಹುಡುಗರಿದ್ರೆ ಆಟ ಆಡ್ಕೊಂಡೇ ಇರ್ತಾನೆ. ಇನ್ನು ಅವನಿಗೆ ಸ್ವಲ್ಪ ಸಮಾಧಾನ ಮಾಡ್ತೀನಿ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ. Thank you.